ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಹಳುವಳ್ಳಿ ನಲ್ಲಿಕೋಟ ಗ್ರಾಮದ ಐವತ್ತೈದು ವರ್ಷದ ಸುಬ್ಬೇಗೌಡರವರಿಗೆ ಕಾಡುಕೋಣ ದಾಳಿ. ಕಾಫಿನಾಡಿನಲ್ಲಿ ಮುಂದುವರೆದ ಕಾಡು ಪ್ರಾಣಿಗಳ ಹಾವಳಿಯಿಂದ ಬೇಸತ್ತ ಕೃಷಿಕರು. ಒಂದೆಡೆ ಕಾಡಾನೆ, ಮತ್ತೊಂದೆಡೆ ಕಾಡುಕೋಣಗಳ ಮಿತಿ ಮೀರಿದ ಉಪದ್ರ. ಕಾಫಿ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿಯ ಮೇಲೆ ಎರಗಿದ ಕಾಡುಕೋಣ. ಕಾಡುಕೋಣ ದಾಳಿಗೆ ಸುಬ್ಬೇಗೌಡ ಎಂಬುವರಿಗೆ ಗಂಭೀರ ಗಾಯ. ಹೆಚ್ಚಿನ ಚಿಕಿತ್ಸೆಗಾಗಿ ಗಾಯಾಳು ಸುಬ್ಬೇಗೌಡ ಮಂಗಳೂರಿಗೆ ರವಾನೆ. ಕಳಸ ತಾಲೂಕಿನ ನಲ್ಲಿಕೋಟ ಗ್ರಾಮದಲ್ಲಿ ಘಟನೆ ಸಂಭವಿಸಿದೆ. ಮಲೆನಾಡು ಭಾಗದಲ್ಲಿ ಹಿಂಡು ಹಿಂಡಾಗಿ ದಾಳಿ ಮಾಡುತ್ತಿರುವ ಕಾಡುಕೋಣಗಳು. ಕಾಡಾನೆ, ಕಾಡುಕೋಣ ದಾಳಿಯಿಂದ ಭಯ. ತೋಟದ ಕೆಲಸಕ್ಕೆ ಹೋಗಲು ಹಿಂದೇಟು ಹಾಕುತ್ತಿರುವ ಕಾರ್ಮಿಕರು. ಅರಣ್ಯ ಅಧಿಕಾರಿಗಳ ವಿರುದ್ಧ ಸ್ಥಳೀಯರ ಆಕ್ರೋಶ. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಹಾಗೂ ಕಳಸ ಪೊಲೀಸ್ ಠಾಣಾ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ನಮ್ಮ ತೋಟದಲ್ಲಿ ಸುಬ್ಬೇಗೌಡ ಮತ್ತು ನಾನು, ಇನ್ನೊಬ್ಬ ಮಂಜಪ್ಪ ಅಂತ ಮೂರು ಜನ ಕಾಫಿ ಗೊಬ್ಬರ ಹಾಕ್ತಾಯಿದ್ವಿ. ಎರಡೂವರೆ ಗಂಟೆ ಟೈಮಲ್ಲಿ ಆಕಸ್ಮಿಕವಾಗಿ ಕಾಡುಕೋಣ ಬಂದು ಸುಬ್ಬೇಗೌಡ ನಿಂತಿರುವುದು ಹಾನಿ ಮಾಡಿದೆ. ಸಿಕ್ಕಾಪಟ್ಟೆ ರಕ್ತ ಬಂದು ಎಡಗಣ್ಣು ಮೇಲ್ಗಡೆ ಗಾಯ ಆಗಿದೆ, ಬಕ್ರಿಗೆ ಪೆಟ್ಟಾಗಿದೆ, ತುಟಿ ಗಾಯ ಆಗಿದೆ.
ಅಲ್ಲ, ಈಗ ಪ್ರತಿ ಸಲನೂ ಈಗ ಕೆಲವು ಹಳ್ಳಿ ಕಡೆ ಈ ಕೃಷಿ ಮಾಡೋ ತೋಟದಲ್ಲೆಲ್ಲ ಕಾಡುಕೋಣ ಹಾವಳಿ ಜಾಸ್ತಿ ಇದೆ ಸರ್. ಇದ್ರ ಬಗ್ಗೆ ಏನಾದರೂ?
ಇದ್ರ ಬಗ್ಗೆ ಫಾರೆಸ್ಟ್ನವರು ಇಮಿಡಿಯೇಟ್ಲಾಗಿ ಆ್ಯಕ್ಷನ್ ತಗೊಳ್ಬೇಕು ಅಂತ ಹೇಳ್ತಾನೆ ಇದ್ದೀವಿ ನಾವು. ನಮ್ಮದು ಸುತ್ತ ಕಾಡು, ಪ್ರತಿ ವರ್ಷವೂ ಇದೇ ರೀತಿ ಆಗ್ತಾಯಿದೆ.
ಹಾಂ, ಕಳೆದ ವರ್ಷವೂ ಕೂಡ ಆ ಥರನೇ ಘಟನೆ ನಡೆದಿದೆ.
ಕಳೆದ ವರ್ಷವೂ ಕೂಡ ಇದೇ ರೀತಿ ಆಗಿತ್ತು ಬಂದು.
ತಮ್ಮ ಹೆಸರು ಸರ್?
ಸುಬ್ರಹ್ಮಣ್ಯ ಅಂತೇಳಿ.
ತಲಗೋಡು ಗ್ರಾಮ, ತೋಟದೂರು ಗ್ರಾಮ ಪಂಚಾಯತಿ ತಲಗೋಡು ಗ್ರಾಮ, ನೆಲ್ಲಿಕೊಟ್ಟವಾಸಿ ಗಿರಿಜನ ಅಂಥೇಳಿ ಅಲ್ಲಿ ತುಂಬ ಒಂದು ಮೂವತ್ತೈದು ನಲ್ವತ್ತು ಮನೆ ಕುಟುಂಬಗಳಿದ್ದಾವೆ ಗಿರಿಜನರು. ಇವ್ರುಗಳೇನು ಸ್ವಂತ ಜಮೀನುಗಳು ಕಮ್ಮಿ ಇವರಿಗೆ. ಇವ್ರು ಏನು ಮಾಡ್ತಾರೆ ಅಂದರೆ ಆ ಕಡೆ ಈ ಕಡೆ ಯಾರು ಜಮೀನ್ದಾರ್ ಇರ್ತಾರೋ ಅವ್ರ ಮನೆ ಜಮೀನುಗಳಿಗೆ ಕೆಲ್ಸಕ್ಕೆ ಹೋಗ್ತಿರ್ತಾರೆ ಪಾಪ. ಯಾಕೆಂದರೆ ಹೊಟ್ಟೆಪಾಡು ಕೆಲಸ ಮಾಡ್ತಾ ಇರ್ತಾರೆ ಇವರು. ಇವರು ಹಾಗೆ ಇವತ್ತು ಕೆಲ್ಸಕ್ಕೆ ಹೋಗಿದ್ರು. ಕೆಲ್ಸಕ್ಕೆ ಹೋಗಿ ಮಧ್ಯಾಹ್ನ ಟೈಮ್ ಹೆಚ್ಚು ಕಮ್ಮಿ ಒಂದು ಎರಡೂವರೆ ಟೈಮ್ ಆಗಿರ್ಬೋದು. ಆ ಟೈಮಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಈ ಕಾಡು ಕೋಣ ಏನು ಬಂದುಬಿಟ್ಟು ಇವ್ರನ್ನ ಏಕಾಏಕಿ ದಾಳಿ ಮಾಡಿಬಿಡ್ತು. ಇವರಿಗೆ ದಾಳಿ ಮಾಡಿಬಿಟ್ಟು ಇವ್ರನ್ನ ತುಂಬ ದೂರ ಎತ್ತಿ ಬಿಸಾಡ್ಬಿಡ್ತು. ಇವ್ರಿಗೆ ಏನಾಗ್ಬಿಡ್ತು, ಕಣ್ಣ ಹತ್ರ, ಕುತ್ತಿಗೆ, ಬೆನ್ನಿಗೆ, ಸೊಂಟಕ್ಕೆಲ್ಲ ಪೆಟ್ಟಾಗ್ಬಿಡ್ತು. ಪಾಪ ಇವರು ನಮಗೆ ಅಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಪಾಪ ಅವರು ಇಮಿಡಿಯೇಟಾಗಿ ನಮಗೆ ಫೋನ್ ಮಾಡಿಬಿಟ್ರು. ನಾವು ಹೋಗುವಾಗಲೇ ಹೆಚ್ಚು ಕಮ್ಮಿ ನಾಲ್ಕು ನಾಲ್ಕೂವರೆ ಆಗ್ಬಿಡ್ತು. ಯಾಕೆಂದರೆ ನಮಗೆ ರೋಡ್ ಸಮಸ್ಯೆ ಬೇರೆ ಇದೆ. ಯಾಕೆಂದರೆ ಗಿರಿಜನರ ಹಾಡಿಗಳು ಅಂದ ತಕ್ಷಣ ರೋಡ್ಗಳು ಎಲ್ಲೂ ಕೂಡ ಸಮರ್ಪಕವಾಗಿಲ್ಲ.
ಹಾಗಾಗಿ ನಾವು ಹೋಗೋನು ಲೇಟ್ ಆಯಿತು. ಬಟ್ ಇಲ್ಲಿ ಕರ್ಕೊಂಬರುವಾಗಲೇ ಐದೂವರೆ ಐದು ಮುಕ್ಕಾಲು ಆಗ್ಬಿಡ್ತು. ಇವಾಗ ಇಲ್ಲಿಂದ ರೆಫರ್ ಮಾಡ್ತಿದ್ದಾರೆ, ಮಂಗಳೂರಿಗೆ ಹೋಗ್ಬೇಕು, ಇಲ್ಲಿ ಆಗಲ್ಲ ಟ್ರೀಟ್ಮೆಂಟು ಅಂತ. ಅದಕ್ಕೆ ನಾವೀಗ ಮಂಗಳೂರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಎಸ್ಟಿಮೇಟ್ ಮಾಡ್ತಾ ಇದ್ದೀವಿ. ಅದು ಏನೇ ಫಾರೆಸ್ಟ್ ಇಲಾಖೆಯಿಂದ ಇರ್ಬೋದು, ಗೌರ್ಮೆಂಟಿಂದ ಬರೋದು, ಬರುವಂಥ ಸೌಲಭ್ಯಗಳು ದಯಮಾಡಿ ಅವರಿಗೆ ಸಿಗುವ, ಅವ್ರ ಕುಟುಂಬದವರಿಗೆ ಅವ್ರಿಗೆ ಸಿಗುವ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಕಾಡ್ಕೋಣ ದಾಳಿ ಆದ್ದರಿಂದ ಸೊಂಟಕ್ಕೆ ಬೆನ್ನಿಗೆ ಪೆಟ್ಟು ಬಿದ್ದಿರುತ್ತದೆ. ಅವರು ಈಗ ಹೆಚ್ಚು ಕಮ್ಮಿ ಒಂದು ಮೂರ್ನಾಲ್ಕು ತಿಂಗಳು ಅವ್ರು ದುಡಿಯೋ ಪರಿಸ್ಥಿತಿಲಿ ಇರಲ್ಲ.
ಇರಲ್ಲ.
ಯಾಕೆ ಅಂತ ಹೇಳಿದ್ರೆ ಅವರು ದುಡ್ದೇ ಅವ್ರ ಮನೆ ಜೀವನ ಸಾಗಿಸ್ಬೇಕು ಅಂಥವರಾಗಿರ್ತಾರೆ. ದಯವಿಟ್ಟು ಅಧಿಕಾರಿಗಳಿರ್ಬೋದು, ರಾಜಕೀಯದವ್ರು ಇರ್ಬೋದು, ಯಾರೇ ಇದ್ರೂ ಕೂಡ ಈ ಒಂದು ವಿಡಿಯೋ ನೋಡಿದ ತಕ್ಷಣ ತಾವುಗಳು ದಯಮಾಡಿ ಅವರಿಗೊಂದು ಸಮರ್ಕ ಸಮರ್ಪಕವಾಗಿ ಏನು ಸರ್ಕಾರದಿಂದ ಸೌಲಭ್ಯ ಸಿಗುತ್ತೋ ಅದನ್ನೆಲ್ಲ ಅವರಿಗೆ ದಯಮಾಡಿ ಪಾ ದಕ್ಸ್ಕೊಡ್ಬೇಕು ಅಂತೇಳಿ ನಾವು ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಈಗ ಇದನ್ನು ಗೊತ್ತಾದ ಕೂಡಲೇ ಅಧಿಕಾರಿಗಳು ಯಾರಾದರೂ ಬಂದಿದ್ದಾರೆ ಸರ್?
ಹಾಂ ಅಧಿಕಾರಿಗಳು ಸ್ಪಾಟಿಗೆ ನಾವು ಫೋನ್ ಮಾಡಿದ್ರು, ಯಾರಿಗೂ ಫೋನ್ ಸಿಗಲಿಲ್ಲ.
ಅರಣ್ಯ
ಇಲ್ಲಿ ಹಾಸ್ಪಿಟ್ಲಿಗೆ ಬಂದಮೇಲೆ ಫಾರೆಸ್ಟ್ ಇರ್ಬೋದು, ಪೊಲೀಸ್ನವ್ರು ಇರ್ಬೋದು, ಎಲ್ಲರೂ ಕೂಡ ಇಲ್ಲಿಗೆ ಬಂದರು. ಇಲ್ಲೇ ಬಂದು ವಿಚಾರಣೆ ಮಾಡಿಕೊಂಡ್ರು, ತನಿಖೆ ಮಾಡ್ತೀವಿ.
ಬಂದಿದ್ದಾರೆ. ಏನು ಹೇಳಿದರು ಸರ್ ಅರಣ್ಯ ಇಲಾಖೆಯಿಂದ ಏನಾದರೂ?
ಅರಣ್ಯ ಇಲಾಖೆಯವರು ಅದ್ರದ್ದು ಏನು ಖರ್ಚು ವೆಚ್ಚಗಳು ಬರುತ್ತೋ ಹಾಸ್ಪಿಟ್ಲಿಂದ ಪ್ರತಿಯೊಂದನ್ನು ಕೂಡ ನಾವು ಭರಿಸ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಬಿಲ್ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ, ಭರಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ಕೇಳೋದಷ್ಟೇ, ಅವರಿಗೆ ಮುಂದಿನ ಜೀವನಕ್ಕಾಗುವಂಥದ್ದು ಕೊಡಲಿ ಅಂತ. ಯಾಕೆಂದರೆ ಇವತ್ತು ಆ ಟ್ರೀಟ್ಮೆಂಟ್ ಇದನ್ನು ಇವ್ರು ಕೊಟ್ಬಿಡ್ತಾರೆ, ಆದರೆ ಮುಂದಿನ ಜೀವನ ಇವರು ಕಷ್ಟಪಟ್ಟು ಈಗ ದುಡಿದು ಮಾಡ್ತಾಯಿದ್ರು. ಬಟ್ ನಾಳೆ ದಿನ ಅವ್ರು ದುಡಿಯೋಕ್ಕಾಗುತ್ತೋ ಇಲ್ಲೋ ಯಾರಿಗೂ ಗೊತ್ತು, ನಮಗೂ ಗೊತ್ತಿಲ್ಲ. ಆ ಟ್ರೀಟ್ಮೆಂಟ್ ಹೇಗಾಗುತ್ತೋ ಏನೋ, ಇವರು ಮುಂದಿನ ಫ್ಯೂಚರ್ ಬಗ್ಗೆ ನೋಡಬೇಕಲ್ವ. ಅದಕ್ಕೆ ಅವ್ರಿಗೆ ಏನು ಸಿಗುತ್ತೋ ಅದನ್ನು ಕೊಡಲಿ ಅಂತ ನಾವು ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಕೇಶವ್ ಅಂತೇಳಿ. ನಾನು ಲ್ಯಾಂಪ್ ಸೊಸೈಟಿಯ ಡೈರೆಕ್ಟರ್ ಆಗಿದ್ದೀನಿ, ಹಾಗೆ ಗ್ರಾಮ ಪಂಚಾಯತಿ ಮೆಂಬರು ಕೂಡ, ಹಾಗೇ ಗಿರಿಜನ ಅಭಿವೃದ್ಧಿ ಇಲಾಖೆಯ ಅಲ್ಲ ಗಿರಿಜನ ಕ್ಷೇಮ ಅಭಿವೃದ್ಧಿ ಸಂಘದ ಸಹ ಕಾರ್ಯದರ್ಶಿ ಕೂಡ ಆಗಿದ್ದೇನೆ ನಾನು. ಆ ಭಾಗದ ಲೀಡ್ರು ಕೂಡ ನಾನಾಗಿದ್ದೇನೆ. ಹಾಗಾಗಿ ನಮಗೆ ಇಮಿಡಿಯೇಟ್ ಫೋನ್ ಮಾಡ್ತಾರೆ, ನಾವು ಬಂದು ತಕ್ಷಣ ಕಾರ್ಯಪ್ರವೃತ್ತಾಗಿ ಅದು ಏನು ಮಾಡ್ಬೇಕಂದ್ರೆ ಜೀಪ್ ವ್ಯವಸ್ಥೆ ಮಾಡ್ಕೊಂಡು ನಾವು ಇಲ್ಲಿಗೆ ಹಾಸ್ಪಿಟ್ಲಿಗೆ ತಗೊಂಬಂದಿದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.